ಯಾವುದನ್ನು ಬಿಟ್ಟಿದ್ದೀರಿ ಈಗ ನೀವು? ಇದೆಂಥದ್ದು ಎ ಖಾತ, ಇ ಖಾತ, ಬಿ ಖಾತ, ಏನು
ಈ ಖಾತೆ ಬಿ ಖಾತೆ.
ಬಿ ಖಾತೆ, ಬಿ ಖಾತೆ ಯಾಕೆ ಇಷ್ಟು ಅರ್ಜೆಂಟಲ್ಲಿ ಮಾಡಕ್ಕೆ ಹೊರಟ್ರಿ? ಮಾಡ್ಕೊಳ್ಳಿ ಅಂತೇಳಿ ಒನ್ ಟೈಮ್ ಸೆಟ್ಲ್ಮೆಂಟು. ದುಡ್ಡು ಬೇಕಲ್ಲ ಸರ್ಕಾರಕ್ಕೆ, ಖಜಾನೆಯಲ್ಲಿ ದುಡ್ಡಿಲ್ವಲ್ಲ, ಅದಕ್ಕೆ ಅಕ್ರಮ ಸಕ್ರಮ ಅಂತ ಹೊರಟಿದ್ದೀರಿ. ನಿಮಗೇನವ್ರು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಅಲ್ಲ, ದುಡ್ಡಿಲ್ವಲ್ಲ ಖಜಾನೆ ಒಳಗೆ, ಖಜಾನೆಯಲ್ಲಿ ದುಡ್ಡು ಬೇಕಲ್ಲ, ಅದಕ್ಕೆ ಕೆಲಸ ಮಾಡ್ಕೊಂಡು ಹೊರಟಿದ್ದೀರಿ.
ನಿಮ್ಮ ಪಕ್ಷದ ಶಾಸಕರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಬಿ ಖಾತಾ ಮಾಡಿದ್ದು ಒಳ್ಳೇದಾಯ್ತು ಅಂತ.
ಏನು ಬ್ರದರ್, ಏನು ಹೇಳಿ?
ನಿಮ್ಮ ಪಕ್ಷದ ಶಾಸಕರು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಬಿ ಖಾತಾ ಮಾಡಿದ್ದು.
ಯಾರು ಪಾಪ ಅವ್ರಿಗೆ ಅವ್ರಿಗೇನೋ ಬೇಕಿತ್ತೇನೋ ಬೇಕಾತ ಕೊಟ್ಕೊಂಡವ್ರು, ಅದಕ್ಕೆ ಏನು ಮಾಡೋಕ್ಕಾಯ್ತು? ಎಲ್ಲ ವೈಯಕ್ತಿಕವಾಗಿ ಅನುಕೂಲ ಆಗಿರ್ಬೋದು. ಇದು ರಾಜ್ಯದ ಒಟ್ಟಾರೆ ನಾನು ಹೇಳೋದು, ಯಾರ್ದೋ ವೈಯಕ್ತಿಕವಾದ ಹೇಳಿಕೆ ಅಲ್ಲ ನಾನು ಇಲ್ಲಿ ಹೇಳೋದು. ಇಷ್ಟು ದಿವಸ ಇಲ್ಲದಿದ್ದು ಇವತ್ತು ಯಾತಕ್ಕೆ ತರಾತುರಿ?
ಸರ್, ಕೇಂದ್ರ
ಕೋರ್ಟಲ್ಲಿ ಕೇಸ್ ಇದೆ, ಕ್ಲಿಯರ್ ಇಲ್ಲ, ಯಾತಿಗೆ ತರಾತುರಿ ಮಾಡಕ್ಕೆ ಕೊಟ್ಟಿದ್ದೀರಿ? ನಾನೇ ನೋಡಿದ್ದೀನಿ ರಾಮನಗರದಲ್ಲೇ ಆ ಜನ ಬರ್ತಾ ಇದ್ದಿದ್ದು ನಮ್ಮ ಹತ್ರನೇ. ಏನು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡ್ಕೊಂಡು ಹೊರಟವ್ರ?
ಸರ್ ಕೇಂದ್ರದ ಬಜೆಟ್ ನಿರಾಶಾದಾಯಕವಾಗಿದೆ. ರಾಜ್ಯದ ಕೊಡುಗೆ ರಾಜ್ಯಕ್ಕೆ ಕೊಡುಗೆ ಶೂನ್ಯ ಅಂತ ಹೇಳ್ತಾರೆ ಸರ್. ಬಟ್ ನೀವು ಆ, ಅದೇ ಹೇಳ್ತಿದ್ರಿ, ಬಟ್ ಅವ್ರು ನೋಡಿದ್ರೆ ರಾಜ್ಯಕ್ಕೆ ಏನು ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ನೀವು ರಾಜ್ಯಕ್ಕೆ ಅಷ್ಟೊಂದು ಕೊಡುಗೆ
ಮತ್ತೆ ರಾಜ್ಯಕ್ಕೆ ಕೊಡದೆ ಮತ್ತೆ ಇಲ್ಲಿ ಸರ್ಕಾರ ನಡೀತಾ ಇದೆಯಾ? ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ ದುಡ್ಡು? ನ್ಯಾಷನಲ್ ಹೈವೇ ಎಷ್ಟು ದುಡ್ಡು ಎಷ್ಟು ಕೊಟ್ಟಿದ್ದಾರೆ?
ಬಟ್ ತೆರಿಗೆ ಹಣ ಜಾಸ್ತಿ ಕೊಟ್ಟಿದ್ದೀವಿ ನಾವು, ತೆರಿಗೆ ಕೊಟ್ಟಿದ್ದೀವಿ.
ಅಗ್ರಿಕಲ್ಚರ್ಗೆ ಎಷ್ಟು ಕೊಟ್ಟಿದ್ದಾರೆ? ಅದು ಬೇರೆ ವಿಷಯ ಬ್ರದರ್. ಈ ಒಂದು ಸಿಸ್ಟಮ್ ಬಂದಿದ್ದು ನರೇಂದ್ರ ಮೋದಿಯವರ ಸರ್ಕಾರ ಬಂದಾಗ ಬಂದಿರೋದಲ್ಲ ಇದು. ಮೊದಲನೆಯ ಹಣಕಾಸು ಆಯೋಗವನ್ನು ಸಾವಿರದ ಒಂಬೈನೂರ ಐವತ್ತೆರಡು ನೆಹರು ಅವರು ಪ್ರಧಾನಮಂತ್ರಿಗಳಿದ್ದಾಗ ರಚನೆ ಮಾಡಿರತಕ್ಕಂಥ ಹಣಕಾಸು ಆಯೋಗ.